Some economists say businesses are now replacing entry-level jobs with artificial intelligence. Here's C B
ಭಾರತದಲ್ಲಿ ಕಡಿಮೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇರೋ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ಹಾಗಿದ್ರೂ ಲಕ್ಷಾಂತರ ಯುವಕರು ಡಿಗ್ರಿ ಮುಗಿಸಿ ಕೆಲಸ ಇಲ್ಲದೆ ಮನೆಯಲ್ಲಿ ಯಾಕೆ ಕೂತಿದ್ದಾರೆ? ಸರ್ಕಾರದ ಪ್ರಕಾರ ಕರ್ನಾಟಕದ unemployment rate two point five percent. ಆದ್ರೆ ಈ ಸರ್ಕಾರ ಕೊಟ್ಟಿರೋ two point five percent unemployment rate ಇಡೀ ಕರ್ನಾಟಕದ ಒಟ್ಟು ಜನರದ್ದು. ಅಂದ್ರೆ ಇದರಲ್ಲಿ ಕೂಲಿ ಕಾರ್ಮಿಕರು, ತಮ್ಮ ಶಿಕ್ಷಣ ಮಟ್ಟಕ್ಕಿಂತ ಕಡಿಮೆ ಯೋಗ್ಯದ ಕೆಲಸ ಮಾಡುವವರು, ಇವರನ್ನ ಎಂಪ್ಲಾಯ್ಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಬೆಂಗಳೂರಲ್ಲಿ ದಿನಾಲೂ ಸಾವಿರಾರು ಸ್ಟಾರ್ಟ್ಅಪ್ಗಳು ಶುರುವಾಗ್ತವೆ. ಆದ್ರೂ ನಿಮಗೆ ಜಾಬ್ ಯಾಕೆ ಸಿಗ್ತಿಲ್ಲ? ನೀವು ಅನ್ಕೊಂಡಿರ್ಬೋದು ಹೈರಿಂಗ್ ನಿಂತಿದೆ ಅಂತ. ಆದ್ರೆ ಹೈರಿಂಗ್ ನಿಂತಿಲ್ಲ, ಹೈರಿಂಗ್ ಮಾಡೋ ವಿಧಾನ ಬದಲಾಗಿದೆ ಅಷ್ಟೇ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹತ್ತೊಂಬತ್ ನೂರ ತೊಂಬತ್ತರ ಮೈಂಡ್ ಸೆಟ್ ಇಂದ ಥಿಂಕ್ ಮಾಡಿದ್ರೆ ಜಾಬ್ ಸಿಗಲ್ಲ. ನಿಮ್ಗೆ ಚಿಕ್ಕ ವಯಸ್ಸಿಂದ ಹೇಳ್ಕೊಂಡ್ ಬಂದಿರ್ತಾರೆ, ಚೆನ್ನಾಗಿ ಓದು, ಚೆನ್ನಾಗಿ ಮಾರ್ಕ್ಸ್ ತಗೋ, ಹಾಗೆ ಡಿಗ್ರಿ ಕಂಪ್ಲೀಟ್ ಮಾಡಿ ಡಿಗ್ರಿ ಸರ್ಟಿಫಿಕೇಟ್ ತಗೋ ಅಂತ. ಆದ್ರೆ ಅವರಿಗೆ ಗೊತ್ತಿರಲ್ಲ, ಈಗಿನ ಕಾಲದಲ್ಲಿ ಬರೀ ಡಿಗ್ರಿ ನೋಡಿ ಜಾಬ್ ಕೊಡಲ್ಲ, ಸ್ಕಿಲ್ಸ್ ನೋಡ್ತಾರೆ ಅಂತ. ನಾವೆಲ್ಲ ಪಾಸ್ ಔಟ್ ಆದಾಗ ರೆಸ್ಯೂಮ್ ಅಲ್ಲಿ ಬರೀ ಯಾವ್ದೋ ಒಂದು ಕೋಡಿಂಗ್ ಲ್ಯಾಂಗ್ವೇಜ್ ಅಥವಾ ಸ್ಕಿಲ್ ನ ಮೆನ್ಷನ್ ಮಾಡಿದ್ರೆ ಜಾಬ್ ಸಿಕ್ಬಿಡ್ತಿತ್ತು. ಆದ್ರೆ ಇವಾಗ ಬರೀ ಸ್ಕಿಲ್ ಇದ್ರೆ ಸಾಲದು, ಪ್ರಾಕ್ಟಿಕಲ್ ನಾಲೆಜು ಇರಬೇಕು. ಎಕ್ಸಾಂಪಲ್, ಈಗ ಜಾವಾ ಅಥವಾ ಸ್ಪ್ರಿಂಗ್ ಬೂಟ್ ಯೂಸ್ ಮಾಡಿ ಯಾವುದೋ ಒಂದು ವೆಬ್ ಅಪ್ಲಿಕೇಶನ್ ರೆಡಿ ಮಾಡಿರ್ಬೇಕು. ಆ ಪ್ರಾಜೆಕ್ಟ್ ಅನ್ನ ನೀವು ಗಿಟ್ಹಬ್ ನಲ್ಲಿ ಅಪ್ಲೋಡ್ ಮಾಡಿರ್ಬೇಕು. ನನಗೆ ಈ ವಿಷಯ ಗೊತ್ತು ಅನ್ನೋಕ್ಕಿಂತ ನಾನು ಇದನ್ನ ಮಾಡಿದೀನಿ ಅನ್ನೋದೇ ಇಂಪಾರ್ಟೆಂಟ್. ಇವಾಗಿನ ಎಜುಕೇಶನ್ ಸಿಸ್ಟಮ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಯಾವ ಪ್ರಾಕ್ಟಿಕಲ್ ನಾಲೆಜು ಸಿಗಲ್ಲ. ಅದಕ್ಕೆ ನೀವು ಡಿಗ್ರಿನ ನೀವು ಡಿಗ್ರಿ ಸರ್ಟಿಫಿಕೇಟ್ ನ ನಂಬಿ ಕೂತ್ರೆ ಕೆಲಸ ಸಿಗಲ್ಲ. ನೀವು ಒಂದಲ್ಲ ಎರಡಲ್ಲ ನೂರ ಎಂಟು ಕಂಪ್ನಿಗಳಿಗೆ ಒಂದೇ ರೆಸ್ಯೂಮ್ ಅನ್ನ ಕಳಿಸಿರ್ತೀರ. ಎಷ್ಟೋ ಕಂಪ್ನಿಗಳು ಎ ಟಿ ಎಸ್ ಅಂದ್ರೆ ಅಪ್ಲಿಕೇಶನ್ ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನೋ ಸಾಫ್ಟ್ವೇರ್ ನ ಯೂಸ್ ಮಾಡ್ತವೆ. ಆ ಜಾಬ್ಗೆ ಬೇಕಾಗಿರೋ ಕೀವರ್ಡ್ಸ್ ನಿಮ್ಮ ರೆಸ್ಯೂಮ್ ಅಲ್ಲಿ ಇಲ್ಲ ಅಂದ್ರೆ ನಿಮ್ಮ ರೆಸ್ಯೂಮ್ ಯಾವತ್ತಲೂ ಶಾರ್ಟ್ ಲಿಸ್ಟ್ ಆಗಲ್ಲ. ಈಗ ಉದಾಹರಣೆಗೆ ನಾನು ಈ ಫ್ರೇಮ್ ವರ್ಕ್ ನ ನನ್ನ ಪ್ರಾಜೆಕ್ಟ್ ಅಲ್ಲಿ ಯೂಸ್ ಮಾಡಿದ್ದೀನಿ ಅನ್ನೋಕ್ಕಿಂತ ನಾನು ಈ ಫ್ರೇಮ್ ವರ್ಕ್ ಯೂಸ್ ಮಾಡಿ ಈ ಪ್ರಾಜೆಕ್ಟ್ ಅಲ್ಲಿ ಎಂಬತ್ ಪರ್ಸೆಂಟ್ ಎಫಿಷಿಯನ್ಸಿಯನ್ನ ತಂದಿದ್ದೀನಿ ಅಂತ ಹಾಕಿದ್ರೆ ರೆಸ್ಯೂಮ್ ಶಾರ್ಟ್ ಲಿಸ್ಟ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ನಿಮ್ಗೆ ರೆಸ್ಯೂಮ್ ಹೇಗ್ ಮಾಡ್ಬೇಕು ಅಂತ ಕನ್ಫ್ಯೂಷನ್ ಇದ್ರೆ ನೀವು ಚಾಟ್ ಜಿ ಪಿ ಟಿಗೆ ಹೋಗಿ ನೀವು ಯಾವ ಜಾಬಿಗೆ ಅಪ್ಲೈ ಮಾಡ್ತಿದ್ದೀರಲ್ಲ ಆ ಜಾಬ್ ಡಿಸ್ಕ್ರಿಪ್ಷನ್ ನ ಅಲ್ಲಿ ಹಾಕಿ ಈ ಜಾಬ್ ಡಿಸ್ಕ್ರಿಪ್ಷನ್ಗೆ ಓವರ್ ಲೀಫ್ ಕೋಡ್ ಕೊಡು ಅಂತ ಕೇಳಿದ್ರೆ ಅದು ಕೊಟ್ಬಿಡುತ್ತೆ. ಆ ಓವರ್ ಲೀಫ್ ಕೋಡ್ ಅನ್ನ ನೀವು ಓವರ್ ಲೀಫ್ ಅನ್ನೋ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗಿ ಅಲ್ಲಿ ಆ ಕೋಡ್ ನ ಪೇಸ್ಟ್ ಮಾಡಿದ್ರೆ ಅದೇ ನಿಮ್ಗೆ ರೆಸ್ಯೂಮ್ ಮಾಡಿ ಕೊಡುತ್ತೆ. ಕನ್ನಡದ ಹುಡುಗ ಹುಡುಗಿಯರು ಇಂಗ್ಲಿಷ್ ನ ಚೆನ್ನಾಗಿ ಮಾತಾಡ್ತಾರೆ, ಆದ್ರೆ ಅದರ ಜೊತೆಗೆ ನಾನ್ ವರ್ಬಲ್ ಸ್ಕಿಲ್ಸ್ ಅಂದ್ರೆ ನಿಮ್ಮ ಬಾಡಿ ಪೋಸ್ಚರ್ ಅಥವಾ ನಿಮ್ಮ ಐ ಕಾಂಟ್ಯಾಕ್ಟ್, ನಿಮ್ಮ dressing sense full high level ಏನ್ ಬೇಕಾಗಿಲ್ಲ, ಸ್ವಲ್ಪ ಡೀಸೆಂಟ್ ಆಗಿದ್ರೆ ಸಾಕು. ನೀವು ಸಾವಿರಾರು ಕಂಪ್ನಿಗಳಿಗೆ ಬರೀ ಲಿಂಕ್ಡ್ ಇನ್ ಮತ್ತು ನೌಕರಿಯಲ್ಲಿ ಅಪ್ಲೈ ಮಾಡಿದ್ರೆ ಆಗಲ್ಲ, ನೀವು ಜಾಸ್ತಿ ನೆಟ್ವರ್ಕಿಂಗ್ ನ ಮಾಡಬೇಕು. ಈಗ ಗೌರ್ಮೆಂಟ್ ಜಾಬ್ಗಳಲ್ಲಿ ಹೇಗೆ ಕೋಟಾ ಇರುತ್ತೋ ಇದರಲ್ಲೂ ಕೂಡ ಇರುತ್ತೆ. ಅದೇನಂತೀರಾ? ಅದೇ ಜಾಬ್ ರೆಫರಲ್. ನೀವು ರೆಫರಲ್ ತಗೊಂಡ್ರೆ ನೀವು ಶಾರ್ಟ್ ಲಿಸ್ಟ್ ಆಗೋ ಚಾನ್ಸ್ ಹತ್ತು ಪಟ್ಟು ಜಾಸ್ತಿ ಆಗುತ್ತೆ. ಈ ತಪ್ಪನ್ನ ನಾನು ಕೂಡ ಕಾಲೇಜಲ್ಲಿ ಮಾಡಿದ್ದೆ. ನಿಮ್ಮ ಕಾಲೇಜ್ಗಳಲ್ಲಿ ಯಾವ್ದಾದ್ರು ಹ್ಯಾಕಥಾನ್ ಕಾಂಪಿಟಿಷನ್ಗಳಿದ್ರೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಆಗ ನಿಮ್ಮ ಹಾರ್ಡ್ ಸ್ಕಿಲ್ಸ್ ಜೊತೆ ಸಾಫ್ಟ್ ಸ್ಕಿಲ್ಸ್ ಕೂಡ ಇಂಪ್ರೂವ್ ಆಗುತ್ತೆ.
ನಿಮಗೆ ನಿಮ್ಮ ತಂದೆ ತಾಯಿ, ಟೀಚರ್ಸ್ಗಳು ಚಿಕ್ಕ ವಯಸ್ಸಿಂದ ಹೇಳ್ತಾ ಬಂದಿರ್ತಾರೆ, ಟೆಂತ್ ಒಂದು ಮುಗಿಸು, ಆಮೇಲೆ ಕಾಲೇಜ್ ಲೈಫ್ ಬಿಂದಾಸ್ ಅಂತ. ಆಮೇಲೆ ಕಾಲೇಜ್ ಲೈಫ್ ಬಂದ್ಮೇಲೆ ಕಾಲೇಜ್ ಲೈಫ್ ಮುಗಿಸು, ಆಮೇಲೆ ಆರಾಮಾಗಿರ್ಬೋದು ಅಂತ. ಆಮೇಲೆ ಡಿಗ್ರಿ ಮುಗಿದ್ಮೇಲೆ ಅವ್ರ ಕೊನೆಗೆ ಹೇಳೋದು ಒಂದೇ ಮಾತು, ಜಾಬ್ ಒಂದು ಸಿಕ್ಬಿಟ್ರೆ ಆರಾಮಾಗಿರ್ಬೋದು ಅಂತ. ಆದ್ರೆ
ಇದಿನ್ನೂ ಮೊದಲ ಅಧ್ಯಾಯ. ಕಥೆ ಇವಾಗ ಶುರುವಾಗ್ತಿದೆ.